ಗೆಳೆಯರೆ, ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಶೇರ್ ಮಾರ್ಕೆಟ್ನ ಬಗ್ಗೆ ಗೊತ್ತಿರಬಹುದು ಮತ್ತು ನೀವು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಬಹುದು ಮತ್ತು ನಿಮಗೆ ಬಹಳಷ್ಟು ಜನರುಗಳು ಶೇರ್ ಮಾರ್ಕೆಟ್ನಲ್ಲಿ ಬರೀ ಲಾಸ್ ಆಗುತ್ತೆ ಅಂತ ಹೇಳ್ತಾನೂ ಇರಬಹುದು. ಇದೊಂದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಅದು ಇದು ಅಂತ ಜನರು ಹೇಳುವುದನ್ನ ನೀವು ಕೇಳಿರಬಹುದು. ಯಾವುದೇ ವಿಷಯದ ಬಗ್ಗೆ ಜ್ಞಾನವಿಲ್ಲದೆ ಅದರಲ್ಲಿ ಕೈಯನ್ನ ಹಾಕಿದರೆ ಸುಟ್ಟಿಕೊಳ್ಳುವುದು ಮಾತ್ರ ನಿಜಾನೇ. ಗೆಳೆಯರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಒಬ್ಬ ಮಿಡಲ್ ಕ್ಲಾಸ್ ಪರಿವಾರದಲ್ಲಿ ಹುಟ್ಟಿ ಬೆಳೆದ ಈ Rakesh Jhunjhunwala ಅವರು ಕೇವಲ ಐದು ಸಾವಿರ ರೂಪಾಯಿಯಿಂದ ಈ ಶೇರ್ ಮಾರ್ಕೆಟ್ನ ಜರ್ನಿಯನ್ನ ಶುರು ಮಾಡಿ ಮತ್ತು ಇಂದು ಅವರು ಬರೋಬ್ಬರಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಣದ ಮಾಲೀಕರಾಗಿದ್ದಾರೆ. ಹಾ, ಅವರು ಈಗ ಜೀವಂತವಿಲ್ಲ. ಈಗ ಅವರ ಆಸ್ತಿ ಪೂರ್ತಿಯಾಗಿ ಅವರ ಹೆಂಡತಿ ರೇಖಾ ಅವರದಾಗಿದೆ. ಗೆಳೆಯರೆ, ಇಂದಿನ ಈ ವಿಡಿಯೋದಲ್ಲಿ ನಾವು Rakesh Jhunjhunwala ಅವರ ಜೀವನದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ರಾಕೇಶ್ ಅವರ ಜನ್ಮವು ಐದನೇ ಜುಲೈ ಸಾವಿರದ ಒಂಬೈನೂರ ಅರವತ್ತರಂದು ಒಂದು ರಾಜಸ್ಥಾನಿ ಮಾರ್ವಾಡಿ ಫ್ಯಾಮಿಲಿಯಲ್ಲಿ ಆಗುತ್ತೆ. ಇವರ ಹುಟ್ಟೂರು ಹೈದರಾಬಾದ್ ಆಗಿದ್ದು ಇವರ ತಂದೆ ಯಾವುದೇ ದೊಡ್ಡ ಶ್ರೀಮಂತ ಪರಿವಾರದವರು ಆಗಿರುವುದಿಲ್ಲ. ಅವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನ ಕಮಿಷನರ್ ಆಗಿರ್ತಾರೆ ಮತ್ತು ರಾಕೇಶರ ತಂದೆಗೂ ಕೂಡ ಸ್ಟಾಕ್ ಮಾರ್ಕೆಟ್ ನಲ್ಲಿ ತುಂಬಾ ರುಚಿ ಇರುತ್ತೆ. ಅವರು ಯಾವಾಗಲೂ ತಮ್ಮ ಗೆಳೆಯರೊಂದಿಗೆ ಈ ಸ್ಟಾಕ್ ಮಾರ್ಕೆಟ್ ನ ಏರಿಳಿತಗಳ ಬಗ್ಗೆ ಮಾತಾಡುತ್ತಾ ಇರ್ತಾರೆ. ಹೀಗೆ ಇಂತಹ ಮಾತುಗಳನ್ನ ಕೇಳಿ ಕೇಳಿ ಒಂದು ದಿನ ಒಂಬತ್ತು ವರ್ಷದ ರಾಕೇಶರು ತಮ್ಮ ತಂದೆಗೆ ಈ ಸ್ಟಾಕ್ ಮಾರ್ಕೆಟ್ ನಲ್ಲಿ ಏಕೆ ಏರಿಳಿತಗಳು ಆಗ್ತಾವೆ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಮತ್ತು ಅವಾಗ ಅವರ ತಂದೆ ಹೇಳ್ತಾರೆ, ದಿನ ನ್ಯೂಸ್ ಪೇಪರ್ ಅನ್ನ ಓದು, ಅದರಲ್ಲಿ ಯಾವ ಸ್ಟಾಕ್ ನ ಬಗ್ಗೆ ಎಂತಹ ಸುದ್ದಿ ಬರುತ್ತೋ ಹಾಗೆ ಅದರಲ್ಲಿ ಏರಿಳಿತಗಳು ಆಗ್ತಾವೆ. ಅವರ ತಂದೆಯ ಈ ಮಾತುಗಳು ರಾಕೇಶರನ್ನ ಸ್ಟಾಕ್ ಮಾರ್ಕೆಟ್ ನಲ್ಲಿಯೇ ತಮ್ಮ ಕರಿಯರ್ ಅನ್ನ ಮಾಡಬೇಕೆಂಬ ಆಸೆಯನ್ನ ಹುಟ್ಟಿಸುತ್ತೆ. ಇದರ ನಂತರ ರಾಕೇಶರು ತಾವು ಸ್ಟಾಕ್ ಮಾರ್ಕೆಟ್ ನಲ್ಲಿನೇ ತಮ್ಮ ಕರಿಯರ್ ಅನ್ನ ಮಾಡ್ತೀನಿ ಅಂತ ತಮ್ಮ ತಂದೆಗೆ ಹೇಳಿದಾಗ ಅವಾಗ ಅವರ ತಂದೆ ಇವರಿಗೆ ಪರ್ಮಿಷನ್ ನೀಡದೆ ಮೊದಲು ಸೇಫ್ಟಿಗೆ ಒಂದು ಡಿಗ್ರಿಯನ್ನ ಮಾಡಿಕೊ, ನಂತರ ಏನು ಬೇಕಾದರೂ ಮಾಡು ಅಂತ ಹೇಳ್ತಾರೆ. ತಂದೆಯ ಮಾತಿನಂತೆ ಇವರು ತಮ್ಮ ಸಿ ಎ ಅನ್ನ ಮುಗಿಸಿಕೊಂಡು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿಯನ್ನ ನೀಡ್ತಾರೆ. ಮತ್ತು ತಂದೆಯ ಬಳಿಯಲ್ಲಿ ಹಣವನ್ನ ಕೇಳಿದಾಗ ಅವರ ತಂದೆಯು ನಾನಂತೂ ಒಂದು ರೂಪಾಯಿ ನಿನಗೆ ಕೊಡಲ್ಲ ಮತ್ತು ಮಾಡೋದಾದರೆ ನಿನಗೆ ನಿನ್ನದೇ ಹಣದಿಂದ ಶುರು ಮಾಡು ಮತ್ತು ನಿನ್ನ ಗೆಳೆಯರಿಂದ ಸಹ ಹಣವನ್ನ ಪಡೆಯಬೇಡ ಅಂತ ಹೇಳ್ತಾರೆ. ರಾಕೇಶರು ತಾವೇ ಜಮಾ ಮಾಡಿದ ಐದು ಸಾವಿರ ರೂಪಾಯಿಯಿಂದ ಸ್ಟಾಕ್ ಮಾರ್ಕೆಟ್ಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎಂಟ್ರಿಯನ್ನ ನೀಡ್ತಾರೆ ಮತ್ತು ಬರೀ ಒಂದೇ ವರ್ಷದಲ್ಲಿ ಅವರು ಸ್ಟಾಕ್ ಮಾರ್ಕೆಟ್ನ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ತಿಳಿದುಕೊಂಡು ಬಿಡ್ತಾರೆ. ಮತ್ತು ಇದನ್ನ ನೋಡಿದ ಅವರ ಅಣ್ಣ, ಅಂದರೆ ಅವರು ಸಹ ಒಬ್ಬ ಸಿ ಎ ಆಗಿರ್ತಾರೆ ಮತ್ತು ಅವರ ತಮ್ಮ ಒಬ್ಬ ಕ್ಲೈಂಟ್ ನ ಕಡೆಯಿಂದ ಇವರಿಗೆ ಎರಡೂವರೆ ಲಕ್ಷ ಮತ್ತು ಇನ್ನೊಬ್ಬ ಕ್ಲೈಂಟ್ ನಿಂದ ಐದು ಲಕ್ಷ ರೂಪಾಯಿ ಹಣವನ್ನ ಅವರಿಂದ ಪಡೆದು ರಾಕೇಶರಿಗೆ ನೀಡ್ತಾರೆ. ಅವರ ಕ್ಲೈಂಟ್ ಗಳಿಗೆ ರಾಕೇಶರು ಇದರ ಎರಡು ಪಟ್ಟು ರಿಟರ್ನ್ಸ್ ಅನ್ನ ನಾನು ನಿಮ್ಗೆ ನೀಡ್ತೀನಿ ಅಂತ ಹೇಳಿ ಬಂದಿರ್ತಾರೆ. ಇದೇ ಹಣವನ್ನ ಬಳಸಿ ರಾಕೇಶರು ಟಾಟಾ ಟೀಯ ಐದು ಸಾವಿರ ಶೇರ್ಸ್ ಗಳನ್ನ ನಲವತ್ಮೂರು ರೂಪಾಯಿಯ ಹಾಗೆ ಖರೀದಿ ಮಾಡ್ತಾರೆ ಮತ್ತು ಅದರ ವ್ಯಾಲ್ಯೂ ಬರೀ ಮೂರು ತಿಂಗಳಲ್ಲಿ ಒಂದು ನೂರ ನಲವತ್ಮೂರು ರೂಪಾಯಿ ಪರ್ ಶೇರ್ ಆಗುತ್ತೆ. ಇದರಿಂದಾಗಿ ರಾಕೇಶರಿಗೆ ಮೂರು ಪಟ್ಟು ಪ್ರಾಫಿಟ್ ಆಗುತ್ತೆ. ಆದ್ರೆ ಮಾರ್ಕೆಟ್ ನಲ್ಲಿ ಖಂಡಿತ ರಿಸ್ಕ್ ಇದ್ದೇ ಇರುತ್ತೆ. ಆದ್ರೆ ಸರಿಯಾದ ಅನಲೈಸಿಸ್ ಮಾಡಿ ಶೇರ್ಸ್ ಗಳನ್ನ ಖರೀದಿ ಮಾಡಿದರೆ ಪ್ರಾಫಿಟ್ ಆಗುವುದು ಗ್ಯಾರಂಟಿ. ರಾಕೇಶ್ ಅವರು ಒಬ್ಬ ರಿಸ್ಕ್ ಅನ್ನ ತೆಗೆದುಕೊಳ್ಳುವ ಪ್ಲೇಯರ್ ಆಗಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸೇಸಾಗೋವಾ ಎಂಬ ಸ್ಟಾಕ್ ನ ಪ್ರೈಸ್ ತೀರಾನೇ ಕೆಳಗಡೆಗೆ ಬಿದ್ದಿರುತ್ತೆ. ಏಕೆಂದರೆ ಅವಾಗ ಕಬ್ಬಿಣ ಮತ್ತು ಅದಿರುಗಳ ಸೆಕ್ಟರ್ ನ ಡಿಮಾಂಡ್ ಕಡಿಮೆಯಾಗಿರುತ್ತೆ. ಇದರಿಂದಾಗಿ ಬೇರೆ ಎಲ್ಲಾ ಇನ್ವೆಸ್ಟರ್ಗಳು ತಮ್ಮ ಹಣವನ್ನ ಇದರಿಂದ ಹೊರಗಡೆಗೆ ತೆಗೆದುಕೊಳ್ಳುತ್ತಾ ಇರ್ತಾರೆ. ಆದ್ರೆ ರಾಕೇಶರ ಅನಲೈಸಿಸ್ ಮಾತ್ರ ಇದು ಇವತ್ತಲ್ಲ ನಾಳೆ ಮೇಲಕ್ಕೆ ಹೋಗೇ ಹೋಗುತ್ತೆ ಎಂಬ ವಿಶ್ವಾಸದಲ್ಲಿ ಇರುತ್ತೆ. ಇದರಿಂದಾಗಿ ಅವರು ತಮ್ಮಲ್ಲಿನ ಎಲ್ಲಾ ಹಣವನ್ನ ಈ ಶೇರ್ಸ್ ಗಳಲ್ಲಿ ಹಾಕಿ ಇದನ್ನ ಇಪ್ಪತ್ತೈದು ರೂಪಾಯಿಯ ಹಾಗೆ ಇದರ ಒಟ್ಟು ನಾಲ್ಕು ಲಕ್ಷ ಶೇರ್ಸ್ ಗಳನ್ನ ಖರೀದಿ ಮಾಡ್ತಾರೆ. ಮತ್ತು ಇದಕ್ಕಾಗಿ ಅವರು ತಮ್ಮ ಪೂರ್ತಿ ಒಂದು ಕೋಟಿ ರೂಪಾಯಿ ಹಣವನ್ನ ಇದರಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಒಂದು ವೇಳೆ ಆ ಸೇಸಾಗೋವಾ ಕಂಪನಿಯು ಮುಳುಗಿತ್ತು ಅಂದರೆ ಅದು ರಾಕೇಶರನ್ನ ಸಹ ಮುಳುಗಿಸುತ್ತಾ ಇತ್ತು. ಆದರೆ ರಾಕೇಶರಿಗೆ ಗೊತ್ತಿರುತ್ತೆ, ಭಾರತವು ಜಗತ್ತಿನಲ್ಲಿ ಕಬ್ಬಿಣ ಮತ್ತು ಸ್ಟೀಲ್ ಅನ್ನ ಇಂಪೋರ್ಟ್ ಮಾಡಿಕೊಳ್ಳುವ ಒಂದು ದೊಡ್ಡ ದೇಶವಾಗಿದ್ದು ಇದರ ಡಿಮಾಂಡ್ ಕಡಿಮೆ ಆಗುವುದೇ ಇಲ್ಲ ಅಂತ ಅವರಿಗೆ ತಿಳಿದಿರುತ್ತೆ. ಇದರ ಹಾಗೇನೆ ಅದರ ಮುಂದಿನ ವರ್ಷವೇ ಸೇಸಾಗೋವಾನ ಶೇರ್ ಅನ್ನ ಅವರು ಅರವತ್ತೈದು ರೂಪಾಯಿಯ ಹಾಗೆ ಮಾರಿ ಬಿಡ್ತಾರೆ ಮತ್ತು ಅಲ್ಲಿಂದ ಅವರು ಒಂದೂವರೆ ಪಟ್ಟು ರಿಟರ್ನ್ಸ್ ಅನ್ನ ಪಡೆದುಕೊಳ್ತಾರೆ. ಇನ್ನು ಇವರ ಎರಡನೆಯ ರಿಸ್ಕ್ ನ ಬಗ್ಗೆ ನೋಡಿದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನ್ಯಾಷನಲ್ ಬಜೆಟ್ ಇರುತ್ತೆ. ಅವಾಗ ಎಲ್ಲಾ ಜನರು ಈ ಬಜೆಟ್ ಚೆನ್ನಾಗಿ ಬರಲ್ಲ, ಅದು ಪಬ್ಲಿಕ್ ಬಜೆಟ್ ಆಗುತ್ತೆ, ಇದು ಬಿಸ್ನೆಸ್ ಫ್ರೆಂಡ್ಲಿ ಬಜೆಟ್ ಆಗಿರುವುದಿಲ್ಲ ಅಂತ ಅಂದುಕೊಂಡು, ಅಂದರೆ ಅವಾಗಿನ ಕಾಲದಲ್ಲಿ ಶೇರ್ ಮಾರ್ಕೆಟ್ ನಲ್ಲಿ ಹೆಚ್ಚಾನೆಚ್ಚು ಹಣವನ್ನ ಬಿಸ್ನೆಸ್ ಮ್ಯಾನ್ ಗಳೇ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಹೀಗಾಗಿ ಅವರೆಲ್ಲ ತಮ್ಮ ತಮ್ಮೆಲ್ಲ ಹಣವನ್ನ ಮಾರ್ಕೆಟ್ ನಿಂದ ಹೊರತೆಗೆಯೋಕೆ ಶುರು ಮಾಡ್ತಾರೆ ಮತ್ತು ಇದರಿಂದ ಮಾರ್ಕೆಟ್ ಕೆಳಗಡೆಗೆ ಕೂಡ ಬಿದ್ದಿರುತ್ತೆ. ಇಂತಹದರಲ್ಲಿ ರಾಕೇಶರು ಮಾತ್ರ ಅಂದಿನ ಪ್ರಧಾನಿ ವಿ ಪಿ ಸಿಂಗರ ಬಗ್ಗೆ ತಿಳಿದುಕೊಂಡು ಮಾರ್ಕೆಟ್ ಅನ್ನ ಅನಲೈಸಿಸ್ ಮಾಡಿ ತಮ್ಮಲ್ಲಿದ್ದ ಮೂರು ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡ್ತಾರೆ. ಮತ್ತು ಅವಾಗ ಬಜೆಟ್ ಸಾಯಂಕಾಲ ಬರ್ತಾ ಇರುತ್ತೆ ಮತ್ತು ಆ ದಿನ ಮಾರ್ಕೆಟ್ ಸಾಯಂಕಾಲ ಆರರಿಂದ ರಾತ್ರಿ ಒಂಬತ್ತರವರೆಗೆ ಚಾಲು ಇರ್ತಾ ಇರುತ್ತೆ. ಬಜೆಟ್ ಮಾತ್ರ ಬಿಸ್ನೆಸ್ ಫ್ರೆಂಡ್ಲಿ ಆಗಿಯೇ ಬರುತ್ತೆ. ಇದರಿಂದ ಆ ಆರರಿಂದ ಒಂಬತ್ತು ಗಂಟೆಯ ಮಧ್ಯದಲ್ಲಿ ಮಾರ್ಕೆಟ್ ನಲ್ಲಿ ಇಷ್ಟು ಇನ್ವೆಸ್ಟರ್ಗಳು ಹಣವನ್ನ ಹೂಡಿಕೆ ಮಾಡ್ತಾರೆ ಅಂದರೆ ಆ ಬರೀ ಮೂರು ತಾಸಿನಲ್ಲಿಯೇ ರಾಕೇಶರ ಈ ಮೂರು ಕೋಟಿ ರೂಪಾಯಿಯು ಒಂಬತ್ತು ಗಂಟೆ ಹೊತ್ತಿಗೆ ಇಪ್ಪತ್ತು ಕೋಟಿ ರೂಪಾಯಿ ಆಗುತ್ತೆ. ಇದರ ನಂತರ ಇಂತಹ ದೊಡ್ಡ ಪ್ರಾಫಿಟ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ನ ಹೊತ್ತಿನಲ್ಲಿ ಆಗುತ್ತೆ. ಅವಾಗ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಆಗಿದ್ದನ್ನ ಗಮನಿಸಿದ ಇವರು ಸ್ಟಾಕ್ಸ್ ಗಳನ್ನ ಶಾರ್ಟ್ ಸೆಲ್ ಮಾಡಿ ಮಾಡಿ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಹಣವನ್ನ ಗಳಿಸಿಕೊಳ್ತಾರೆ. ಇವರು ಮೇನ್ ಆಗಿ ಹೇಳೋದು ಏನೆಂದರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ ಮಾಡೋ ನಿಮ್ಮಲ್ಲಿ ಪೇಷನ್ಸ್ ಇರಲೇಬೇಕು. ಏಕೆಂದರೆ ಸಣ್ಣ ಸಣ್ಣ ಇನ್ವೆಸ್ಟರ್ಗಳು ಇವರೇನು ಮಾಡ್ತಾರೆ ಅಂದರೆ ಸ್ವಲ್ಪ ಮಾರ್ಕೆಟ್ ಎರಡರಿಂದ ಮೂರು ಪರ್ಸೆಂಟ್ ಕೆಳಗಡೆಗೆ ಹೋಗಿ ಇವರ ಪೋರ್ಟ್ಫೋಲಿಯೋ ನೆಗೆಟಿವ್ ತೋರಿಸಿ ಬಿಡ್ತು ಅಂದರೆ ಮುಗೀತು, ಮೊದಲು ಅಲ್ಲಿಂದ ಕಾಲು ಕೀಳ್ತಾರೆ. ಹಾಗೆ ಮಾಡಬಾರದು, ಏಕೆಂದರೆ ಮಾರ್ಕೆಟ್ ನಲ್ಲಿ ಏರಿಳಿತಗಳು ಇದ್ದೇ ಇರ್ತಾವೆ, ಇದಕ್ಕೆ ಹೆದರಬಾರದು ಅಂತ ರಾಕೇಶ್ ಅವರು ಹೇಳ್ತಾರೆ. ಇನ್ನು ಇವರ ಪೇಷನ್ಸ್ ನ ಎಕ್ಸಾಂಪಲ್ ಅನ್ನ ನೋಡೋದು ಆದರೆ ಟೈಟಾನ್ ಶೇರ್ ನ ಬಗ್ಗೆ ನೋಡಬೇಕು.
ಇವರು ಎರಡ್ ಸಾವಿರದ ಎರಡು ಮತ್ತು ಮೂರರಲ್ಲಿ ಟೈಟಾನ್ ಶೇರ್ ಅನ್ನ ಬರೀ ಐದು ರೂಪಾಯಿಯಲ್ಲಿ ಖರೀದಿ ಮಾಡಿರ್ತಾರೆ. ಏಕೆಂದರೆ ಅವರು ಟಾಟಾ ಗ್ರೂಪ್ ನ ಮೇಲೆ ಬಹಳ ನಂಬಿಕೆ ಇಡ್ತಾರೆ. ಟಾಟಾ ಮತ್ತು ಟೈಟಾನ್ ಅವರು ಪಾರ್ಟ್ನರ್ಸ್ ಗಳಾಗಿರ್ತಾರೆ ಮತ್ತು ಟಾಟಾ ಇದರ ಪ್ರಮೋಟರ್ ಆಗಿರುತ್ತೆ. ಇದರ ನಂತರ ಟೈಟಾನ್ ಸ್ಟಾಕ್ ಎಂಬತ್ತು ರೂಪಾಯಿವರೆಗೆ ಹೋಗಿರುತ್ತೆ ಮತ್ತು ಕೆಲವೇ ತಿಂಗಳಲ್ಲಿ ಅದು ಮೂವತ್ತು ರೂಪಾಯಿಗೆ ಕೆಳಗಡೆಗೆ ಬಿದ್ದಿರುತ್ತೆ. ನಾರ್ಮಲ್ ಇನ್ವೆಸ್ಟರ್ ಗಳಾಗಿದ್ದರೆ ಮೊದಲು ಸಿಕ್ಕ ಪ್ರಾಫಿಟ್ ಬುಕ್ ಮಾಡಿಕೊಂಡು ಬಿಡೋನು ಅಂತ ಎಲ್ಲಾ ಶೇರ್ಸ್ ಗಳನ್ನ ಮಾರಿ ಬಿಡ್ತಾ ಇರ್ತಾರೆ. ಆದರೆ ರಾಕೇಶ್ ಅವರು ಮಾತ್ರ ಹೀಗೆ ಮಾಡಲ್ಲ. ಅವರು ನೋಡ್ತಾರೆ ಕಂಪನಿಯ ಅರ್ನಿಂಗ್ಸ್ ಕಡಿಮೆ ಆಗಿಲ್ಲ, ಪ್ಲಸ್ ಅದು ಪ್ರಾಫಿಟೇಬಲ್ ಆಗಿದೆ ಮತ್ತು ಫಂಡಮೆಂಟಲ್ಸ್ ಸರಿಯಾಗಿದೆ, ಗ್ರೋತ್ ರೇಟ್ ಚೆನ್ನಾಗಿ ಇದೆ. ಇದನ್ನೆಲ್ಲ ನೋಡುತ್ತಾ ಅವರು ತಮ್ಮಲ್ಲಿದ್ದ ಹದಿನಾರರಿಂದ ಹದಿನೆಂಟು ಕೋಟಿ ರೂಪಾಯಿ ಹಣವನ್ನ ಈ ಟೈಟಾನ್ ಶೇರ್ ನಲ್ಲಿ ಅದು ಬಿದ್ದಾಗ ಅದರಲ್ಲಿ ರೀಇನ್ವೆಸ್ಟ್ ಅನ್ನ ಮಾಡಿ ಬಿಡ್ತಾರೆ. ಇಂದು ಇದರ ಶೇರ್ ನ ಬೆಲೆ ಮೂರ್ ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗಿದೆ. ಇದರಿಂದಾಗಿ ರಾಕೇಶರ ಕಡೆಗೆ ಎರಡ್ ಸಾವಿರದ ಹದಿನಾರರವರೆಗೆ ಟೈಟಾನ್ ಕಂಪನಿಯ ನೂರು ಪರ್ಸೆಂಟ್ ನ ಭಾಗದಲ್ಲಿ ಇವರ ಕಡೆಗೆ ಇದರ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ನ ಸ್ಟೇಕ್ ಇವರದಾಗಿರುತ್ತೆ. ಮತ್ತು ಇವರು ಅವಾಗವಾಗ ಇದರ ಶೇರ್ಸ್ ಗಳನ್ನ ಮಾರಿ ಮಾರಿ ಸಾವಿರ ಕೋಟಿ, ಒಂಬೈನೂರು ಕೋಟಿ ಹೀಗೆ ಪ್ರಾಫಿಟ್ ಬುಕ್ ಮಾಡಿಕೊಳ್ಳುತ್ತಾ ಹೋಗ್ತಾರೆ. ಮತ್ತು ಇಂದು ಅವರ ಬಳಿಯಲ್ಲಿ ಟೈಟಾನ್ನ ಒಟ್ಟು ಐದು ಪಾಯಿಂಟ್ ಒಂದು ಪರ್ಸೆಂಟ್ ನ ಸ್ಟೇಕ್ ಅವರ ಕಡೆಗೆ ಉಳಿದಿದೆ. ಮತ್ತು ಇದರ ವ್ಯಾಲ್ಯೂ ಸರಿಸುಮಾರು ಹದಿನೇಳು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿವರೆಗೆ ಆಗುತ್ತೆ. ನಿಮಗೆ ಅನಿಸ್ತಾ ಇರಬಹುದು Rakesh Jhunjhunwala ಅವರು ಶೇರ್ ಮಾರ್ಕೆಟ್ ನಲ್ಲಿ ಬರೀ ಪ್ರಾಫಿಟ್ ಮೇಲೆ ಪ್ರಾಫಿಟ್ ಮಾಡ್ತಾನೆ ಹೋಗಿರಬಹುದು ಅಂತ. ಈಗ ಕೇಳಿ, ಅವರು ಕೂಡ ಶೇರ್ ಮಾರ್ಕೆಟ್ ನಲ್ಲಿ ಲಾಸ್ ಅನ್ನ ಮಾಡಿಕೊಂಡಿದ್ದಾರೆ. ಅವರು ಎ ಟು ಝೆಡ್ ಎಂಬ ಕಂಪನಿಯ ಶೇರ್ಸ್ ನಲ್ಲಿ ಇನ್ವೆಸ್ಟ್ ಮಾಡಿ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಹಣವನ್ನ ಲಾಸ್ ಮಾಡಿಕೊಳ್ತಾರೆ ಮತ್ತು ಅದನ್ನ ಸರಿಯಾಗಿ ಅನಲೈಸಿಸ್ ಮಾಡಿರ್ಕಿಲ್ಲ ಅಂತ ತಮ್ಮದೇ ತಪ್ಪು ಇದು ಅಂತ ಒಪ್ಪಿಕೊಳ್ತಾರೆ ಮತ್ತು ಇದರಿಂದ ಎಲ್ಲರೂ ಕಲಿಯಿರಿ ಅಂತ ಹೇಳ್ತಾರೆ. Rakesh Jhunjhunwala ಅವರು ಬರೀ Trading ಮತ್ತು ಇನ್ವೆಸ್ಟ್ಮೆಂಟ್ ಅನ್ನ ಮಾಡದೆ ಎರಡ್ ಸಾವಿರದ ಮೂರರಲ್ಲಿ ತಮ್ಮದೇ ಸ್ವಂತ ಅಸೆಟ್ಸ್ ಮ್ಯಾನೇಜ್ಮೆಂಟ್ ಫರ್ಮ್ ಅನ್ನ ತೆರೀತಾರೆ. ಅದರ ಹೆಸರನ್ನ ತಮ್ಮ ಮತ್ತು ತಮ್ಮ ಹೆಂಡತಿ ರೇಖಾ ಅವರ ಹೆಸರನ್ನ ಸೇರಿಸಿ ರೇರ್ ಎಂಟರ್ಪ್ರೈಸಸ್ ಎಂಬ ಹೆಸರನ್ನ ಅದಕ್ಕೆ ಇಡ್ತಾರೆ. ಇದರಲ್ಲಿ ಅವರು ತಮ್ಮ ಸ್ಟಾಕ್ಸ್ ಗಳನ್ನ ಮ್ಯಾನೇಜ್ ಮಾಡಿಕೊಳ್ಳುತ್ತಾರೆ. ಇದಲ್ಲದೆ ಅವರು ಬಾಲಿವುಡ್ ನಲ್ಲಿ ಕೆಲವೊಂದಿಷ್ಟು ಫಿಲ್ಮ್ ಗಳನ್ನ ಪ್ರೊಡ್ಯೂಸ್ ಕೂಡ ಮಾಡಿದ್ದಾರೆ. ಮತ್ತು ಇದರೊಂದಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಆಕಾಶ ಏರ್ಲೈನ್ಸ್ ನಲ್ಲಿ ಸರಿಸುಮಾರು ಎರಡ್ ನೂರ ಐವತ್ತು ಕೋಟಿ ರೂಪಾಯಿ ಹಣವನ್ನ ಇನ್ವೆಸ್ಟ್ ಮಾಡಿ ಅದರ ನಲವತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಖರೀದಿಸಿ ನಂತರ ಇನ್ನಷ್ಟು ಹಣವನ್ನ ಅದರಲ್ಲಿ ಇನ್ವೆಸ್ಟ್ ಮಾಡಿ ಆಕಾಶ ಏರ್ಲೈನ್ಸ್ ಅನ್ನ ನಲವತ್ತಾರು ಪರ್ಸೆಂಟ್ ಅನ್ನ ಮೇಜರ್ ಸ್ಟೇಕ್ ಹೋಲ್ಡರ್ ಆಗ್ತಾರೆ. ಗೆಳೆಯರೆ, ಅವರ ಈ ಲೈನ್ಸ್ ಬಹಳ ಅರ್ಥಪೂರ್ಣವಾಗಿದೆ ಕೇಳಿ. Never be afraid to make a mistake, only make one you can afford, so you may live to make another, because if you afraid to make a mistake you cannot take a decision. ಇದನ್ನ ಕನ್ನಡದಲ್ಲಿ ಹೇಳಿದರೆ ಎಕ್ಸಾಕ್ಟ್ ಅಂತೂ ಹೇಳೋಕೆ ಆಗಲ್ಲ. ತಪ್ಪುಗಳನ್ನ ಮಾಡೋದಕ್ಕೆ ಎಂದಿಗೂ ಹೆದರಬೇಡಿ. ಹಾ, ಅಂತ ತಪ್ಪುಗಳು ಆದರೂ ಅದನ್ನ ಅರಗಿಸಿಕೊಳ್ಳುವಷ್ಟು ಶಕ್ತಿ ನಿಮ್ಮಲ್ಲಿ ಇರಬೇಕು. ಸೊ ಇದರಿಂದ ಮುಂದೆ ಇನ್ನೊಂದು ತಪ್ಪು ಆದರೂ ನೀವು ಜೀವಂತವಾಗಿರಬೇಕು. ಏಕೆಂದರೆ ಎಲ್ಲಿಯವರೆಗೆ ನಾವು ಇಂತಹ ಮಿಸ್ಟೇಕ್ಸ್ ಗಳು ಆದ್ರೆ ಹೇಗೆ ಅಂತ ಹೆದರಿದರೆ ಅವಾಗ ನಾವು ಸರಿಯಾದ ಡಿಸಿಷನ್ ಅನ್ನ, ನಿರ್ಣಯವನ್ನ ತೆಗೆದುಕೊಳ್ಳೋಕೆ ನಮ್ಮಿಂದ ಆಗೋದೇ ಇಲ್ಲ ಅಂತ ರಾಕೇಶ್ ಅವರು ಹೇಳ್ತಾರೆ. ಇನ್ನು ರಾಕೇಶರಿಗೆ ಒಟ್ಟು ಮೂರು ಮಕ್ಕಳುಗಳು ಇದ್ದು ಅದರಲ್ಲಿ ನಿಶಿತಾ ಎಂಬ ಒಬ್ಬಳು ಹೆಣ್ಣು ಮಗಳು ಮತ್ತು ಆರ್ಯಮಾನ್ ಮತ್ತು ಆರ್ಯವೀರ್ ಎಂಬ ಇಬ್ಬರು ಗಂಡು ಮಕ್ಕಳುಗಳು ಇದ್ದಾರೆ. ಇಷ್ಟೆಲ್ಲಾ ರಿಸ್ಕ್ ಅನ್ನ ತೆಗೆದುಕೊಂಡು ಭಾರತದ ನಂಬರ್ ಒನ್ ಇನ್ವೆಸ್ಟರ್ ಮತ್ತು ಬಿಗ್ ಬುಲ್ ಅಂತಾನೆ ಫೇಮಸ್ ಆದ Rakesh Jhunjhunwala ಅವರು ಹದಿನಾಲ್ಕನೆಯ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಲ್ಟಿಪಲ್ ಆರ್ಗನ್ ಫೇಲರ್ ನಿಂದಾಗಿ ಮರಣವನ್ನ ಹೊಂದುತ್ತಾರೆ. ಗೆಳೆಯರೆ, ನೀವೇನಾದರೂ ಶೇರ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ ಅಥವಾ ಟ್ರೇಡ್ ಮಾಡ್ತಾ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ.